ಈ ಜಿಲ್ಲೆಯ ಮಂತ್ರಿಗಳು ಮಾತಾಡ್ತಾರೆ. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಬೇಕಾದ್ರೆ ಆಲೋಚನೆಯನ್ನ ಮಾಡಬೇಕಾಗಿದೆ. ಯಾಕಂದ್ರೆ ಅವರ ಹೋರಾಟದ ದಿನಗಳನ್ನ ನೆನಪು ಮಾಡ್ಕೊಳ್ಬೇಕು ನಾವು. ಯಡಿಯೂರಪ್ಪನವ್ರು ಜೈಲಿಗೆ ಹೋಗಿಲ್ವಾ ಅಂತೇಳಿ ಪ್ರಶ್ನೆ ಕೇಳುವಂತ ಕೆಲಸವನ್ನ ಶಿಕ್ಷಣ ಸಚಿವರು ಮಾಡ್ತಾರೆ. ಯಡಿಯೂರಪ್ಪನವ್ರು ಜೈಲಿಗೆ ಹೋಗಿದ್ರು ಯಾವತ್ತು? ಯಾರು ಕೂಲಿ ಕಾರ್ಮಿಕರಿದ್ದಾರೆ, ಯಾರು ಜೀವಮಾನ ಇಡೀ ಮನೆಗಳಲ್ಲಿ ಕೆಲಸವನ್ನ ಮಾಡಿ ಉಳ್ಳವರ ಕೈನಲ್ಲೇ ಕೆಲಸವನ್ನ ಮಾಡ್ತಾ ಇದ್ರು, ಅಂತವರ ಬಿಡುಗಡೆಗೋಸ್ಕರ ಹೋರಾಟ ಮಾಡಿ ಜೈಲಿಗೆ ಹೋದಂಥವ್ರು ಯಡಿಯೂರಪ್ಪನವರು, ಅವರ ಪರವಾಗಿ ಹೋರಾಟ ಮಾಡಿದಂಥವ್ರು. ಯಾವ ರೈತನಿಗೆ ಅನ್ಯಾಯ ಆಗ್ತಾ ಇದೆ, ಆ ರೈತನಿಗೆ ನ್ಯಾಯ ಕೊಡಬೇಕು ಅಂತೇಳಿ ಹೋರಾಟಗಳನ್ನ ಮಾಡಿ ಜೈಲಿಗೆ ಹೋದಂಥವ್ರು ಯಡಿಯೂರಪ್ಪನವರು, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ. ಮೆಕ್ಕೆಜೋಳ ಒಣಗಿ ಹೋಗಿ ಹಾಳಾಗ್ತಾ ಇರೋಂಥ ಸಂದರ್ಭದೊಳಗಡೆ ಅದಕ್ಕೆ ಹೇಳೋರು ಕೇಳೋರು ಇಲ್ಲ ಅಂತ ಆದಾಗ ಅದ್ರ ಬಗ್ಗೆ ವಾರಗಟ್ಟಲೆ ಹೋರಾಟಗಳನ್ನು ಮಾಡಿ ಜೈಲಿಗೆ ಹೋದಂತವ್ರೆ ಸನ್ಮಾನ್ಯ ಯಡಿಯೂರಪ್ಪನವರು. ತುರ್ತು ಪರಿಸ್ಥಿತಿ ಹೇಳಿ 50 ವರ್ಷ ಆಯ್ತು ಈ ದೇಶಕ್ಕೆ. 50 ವರ್ಷದ ಹಿಂದೆ ಪ್ರಜಾಪ್ರಭುತ್ವ ಕಗ್ಗೊಲೆ ಆದಂತ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ಉಳಿಗೋಸ್ಕರ ಹೋರಾಟ ಮಾಡಿ ಜೈಲಿಗೆ ಹೋದಂತವ್ರು ಯಡಿಯೂರಪ್ಪನವರು. ಶಿಕ್ಷಣ ಸಚಿವರು ಇದನ್ನು ಅರ್ಥ ಮಾಡ್ಕೋಬೇಕು. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದಂತ ಕಾಂಗ್ರೆಸ್ಸಿನ ಮಂತ್ರಿಗಳಾಗಿ ಇವತ್ತು ತಾವು ಓಡಾಟ ಮಾಡ್ತಾ ಇದ್ದೀರಿ. ಇಡೀ ದೇಶಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ದುರುಪಯೋಗ ಮಾಡಿಕೊಂಡು ಅದಕ್ಕೆ ಕಳಂಕ ತಂದು ಕರಾಳ ದಿನವನ್ನ ತಂದಂಥದ್ದು ಇಂದಿರಾ ಗಾಂಧಿಯವರು. ಅವ್ರ ವಿರುದ್ಧ ಹೋರಾಟ ಮಾಡಿದ್ದು ಪ್ರಜಾಪ್ರಭುತ್ವ ಉಳಿದಿದೆ, ಆ ಕಾರಣಕ್ಕೋಸ್ಕರ ನೀವು ಮಂತ್ರಿ ಆಗಿದೆ ಅನ್ನೋದನ್ನು ಮರಿಕೂಡ್ದು ಶಿಕ್ಷಣ ಸಚಿವರು. ಬುರುಡೆ ಬಿಚ್ಚಿಸ್ಕೊಂಡಿದ್ರು ಯಡಿಯೂರಪ್ಪನವರು. ಯಾವ ಕಾರಣಕ್ಕೋಸ್ಕರ? ಇದೇ ನಿಮ್ಮ ಕಾಂಗ್ರೆಸ್ ಪಕ್ಷದ ಪ್ರಮುಖರವರಿಗೆ ಹೊಡೆದಿದ್ರು. ಯಾವ ಕಾರಣಕ್ಕೋಸ್ಕರ? ಬಡವರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಯಡಿಯೂರಪ್ಪನವರು, ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಯಡಿಯೂರಪ್ಪನವರು. ಭಾರತೀಯ ಜನತಾ ಪಾರ್ಟಿನ ಬೆಳಿಲಿಕ್ಕೆ ಬಿಟ್ರೆ ನಾವು ಅಧಿಕಾರಕ್ಕೆ ಬರೋಕ್ಕಾಗೋದಿಲ್ಲ ಅಂತೇಳಿ ಅವತ್ತೇ ಅವರನ್ನು ಮುಗಿಸುವಂತ ಹುನ್ನಾರ ಅವತ್ತು ನಡೆದಿತ್ತು. ನಮ್ಮ ರಾಷ್ಟ್ರೀಯ ನಾಯಕರು ಭಾವರಾವ್ ದೇಶಪಾಂಡೆ ಅವರು ಅವರನ್ನು ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ರು, ಧೈರ್ಯವನ್ನ ಹೇಳಿ ಹೋದ್ರು.
ದೇಶಕ್ಕೆ ಅಪಮಾನ ಆಗುವಂತ ಸಂದರ್ಭದಲ್ಲಿ, ರಾಷ್ಟ್ರಧ್ವಜಕ್ಕೆ ಅಪಮಾನ ಆಗುವಂತ ಸಂದರ್ಭದಲ್ಲಿ ಕಾಶ್ಮೀರದ ಹೋರಾಟದಲ್ಲಿ ಪಾಲ್ಗೊಂಡ್ರು. ಹೋರಾಟಕ್ಕೆ ಹೋಗಬೇಕಾದ್ರೆ ಅವರಿಗೆ ಬಂಧನ ಮಾಡುವಂತ ಸಂದರ್ಭ ಅನೇಕ ಬಾರಿ ಜೈಲಿಗೆ ಹೋಗಿದ್ರು. ಈ ದೇಶದೊಳಗೆ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತೇಳಿ ಹೋರಾಟ ಮಾಡಿದಂತ ಪರಿಣಾಮ ಅವರಿಗೆ ಬಂಧನದಲ್ಲಿ ಇಡುವಂತ ಪ್ರಯತ್ನ ಮಾಡಿತ್ತು. ಹುಬ್ಬಳ್ಳಿಯ ಕಿತ್ತೂರಾಣಿ ಚೆನ್ನಮ್ಮ ಮೈದಾನದಲ್ಲಿ ರಾಷ್ಟ್ರಧ್ವಜವನ್ನು ಹಾರಾಡಿಸ್ಲಿಕ್ಕೆ ಹೋಗುವಂತ ಸಂದರ್ಭದಲ್ಲಿ ಬಂಧನಕ್ಕೊಳಪಡಿಸಿದ್ರು, ಜೈಲಲ್ಲಿ ಇಡುವಂತ ಪ್ರಯತ್ನವನ್ನು ಮಾಡಿದ್ರು. ಹೀಗೆ ಜೈಲಿಗೆ ಹೋಗಿರುವಂತದ್ದು ಯಡಿಯೂರಪ್ಪನವರು. ಯಡಿಯೂರಪ್ಪನವರನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಅವರ ಮೇಲೆ ದೂರನ್ನು ದಾಖಲು ಮಾಡಿದಂಥದ್ದು. ಇವತ್ತು ನ್ಯಾಯಾಲಯ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟ ಮೇಲೂ ಕೂಡ ನೀವು ಜೈಲಲ್ಲಿ ಇರ್ಲಿಲ್ವಾ ಯಡಿಯೂರಪ್ಪನವರೇ ಅಂತ ಕೇಳುವಂತ ಒಂದು ದುಸ್ಸಾಹಸ ಮಾಡ್ತೀರಾ ನೀವು?